ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ತಾಲೂಕಿನ ನಂದಿಹಾಳ ಪಿಯು ಗ್ರಾಮದ ಸರಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನ ಆಚರಿಸಲಾಯಿತು. ಮಕ್ಕಳಿಂದ ದೇಶಭಕ್ತಿ ಗೀತೆ, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಿದವು. ಈ ಸಂದರ್ಭದಲ್ಲಿ ಶಾಲಾ ಗುರುಮಾತೆಯರು, ಗುರುಗಳು, ಗ್ರಾಮದ ಗಣ್ಯರು, ಯುವಕರು, ಶಾಲಾ ಮಕ್ಕಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ವರದಿ Samaya T V K news, Basavana Bagewadi.
ಮಾಡಿ ಹಾಡಬೇಕು. ರಾಷ್ಟ್ರಗೀತೆ ಏಕ್ ಸಾಥ್ ಶುರು ಕರ್. ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವಂತಹ ಶ್ರೀಯುತ ಪರಮ ಪೂಜ್ಯ ಸಂಜಯ್ ಮುತ್ಯ ಕೊಡೆಕಲ್ಮಠ ಅವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಒಂದೆರಡು ಮಾತನಾಡಬೇಕಂತೇಳಿ ಅವರಲ್ಲಿ ಕೇಳ್ಕೊಳ್ತೀನಿ.
ಒಂದು ಸ್ವತಂತ್ರ ಭಾರತದ ಅನೇಕ ತ್ಯಾಗ ಬಲಿದಾನದಿಂದ, ಸತ್ಯ ಅಹಿಂಸೆ ತ್ಯಾಗ ಬಲಿದಾನದಿಂದ ಒಂದು ನಮಗೆ ಸ್ವತಂತ್ರ ಸಿಕ್ಕದ. ರಾಷ್ಟ್ರೀಯ ನಾಯಕರೆಲ್ಲರೂ ಉನ್ನತ ತಪಸ್ಸನ್ನು ಮಾಡಿ ಅದನ್ನು ತಂದು ಕೊಟ್ಟರು. ಅದನ್ನೆಲ್ಲರೂ ನಾವೆಲ್ಲರೂ ನಾವು ಕೂಡ ಸತ್ಯ, ನ್ಯಾಯ, ನೀತಿ, ಧರ್ಮದಿಂದ ನಡೆದುಕೊಂಡು ನಮ್ಮ ಸ್ವತಂತ್ರನ ಉಳಿಸಿಕೊಂಡು ದೇಶವನ್ನು ಮುನ್ನಡೆಸಿ.
ಇಂದು ನಾವೆಲ್ಲರೂ ಪ್ರೀತಿಯಿಂದ ನಿರೀಕ್ಷಿಸುವ ಸ್ವಾತಂತ್ರ್ಯ ದಿನಾಚರಣೆಯ ದಿನವಾಗಿದೆ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ಅತ್ಯಂತ ಮಹತ್ವವಾದ ದಿನ. ಯಾಕೆಂದರೆ ಒಂದ್ ಸಾವಿರದ ಒಂಬೈನೂರ ನಲವತ್ತೇಳನೇ ಆಗಸ್ಟ್ ಹದಿನೈದರಂದು ನಮ್ಮ ಭಾರತ ದೇಶವು ಬ್ರಿಟಿಷರ ಆಡಳಿತದಿಂದ ಮುಕ್ತವಾಯಿತು. ಇದು ಸ್ಮರಣೀಯ ಕ್ಷಣವಾಗಿದೆ. ಏಕೆಂದರೆ ಸ್ವಾತಂತ್ರ್ಯದ ಈ ದಿನದ ದೇಶಭಕ್ತರು, ಕ್ರಾಂತಿಕಾರಿಗಳು ಮತ್ತು ಅನೇಕ ದೇಶಭಕ್ತರ ತ್ಯಾಗ ಮತ್ತು ಶ್ರಮದ ಪ್ರತಿಫಲವಾಗಿದೆ. ಸ್ವಾತಂತ್ರ್ಯ ಪಡೆಯಲು ಭಾರತೀಯರು ಕಷ್ಟಗಳೆದುರಿಸಿದರು. ತನ್ನ ಕುಟುಂಬದಿಂದ, ಮನೆಯಿಂದ ದೂರವಿದ್ದು ಎಲ್ಲವನ್ನು ತ್ಯಜಿಸಿದರು. ಮಹಾತ್ಮ ಗಾಂಧೀಜಿ, ಸುಭಾಷ್ ಚಂದ್ರ ಬೋಸ್, ಲಾಲ್ ಬಹದ್ದೂರ್ ಲಾಲ್ ಬಹದ್ದೂರ್ ಶಾಸ್ತ್ರಿ, ಬಾಲ್ ಗಂಗಾಧರ್ ತಿಲಕ್, ಜವಾಹರ್ಲಾಲ್ ನೆಹರು ಮತ್ತು ಅನೇಕ ಅಜ್ಞಾತ ವೀರರ ಸ್ವಾತಂತ್ರ್ಯ ಹೋರಾಟವು ನಮ್ಮ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದೆ. ಸ್ವಾತಂತ್ರ್ಯ ಸಿಕ್ಕ ನಂತರ ನಮ್ಮ ಭಾರತ ದೇಶವು ಸ್ವಯುತ ರಾಷ್ಟ್ರವಾಗಿ ಬೆಳೆಯಲು ಪ್ರಾರಂಭಿಸಿತು. ನಮ್ಮ ದೇಶವು ಬಲಿಷ್ಠ ಸ್ವಾಭಿಮಾನಿ ರಾಷ್ಟ್ರವಾಗಿ ಬೆಳೆದು ಬರುತ್ತದೆ. ಇದು ಎಲ್ಲರ ಹೆಮ್ಮೆಯ ವಿಷಯವಾಗಿದೆ. ಆದರೆ ನಾವು ಈ ದಿನವನ್ನು ಬರೀ ಸಂಭ್ರಮಿಸುವುದು ಮಾತ್ರವಲ್ಲದೆ ನಮ್ಮ ಮುಂದಿನ ಹೊಣೆಗಾರಿಕೆಗಳತ್ತ ಗಮನ ಹರಿಸಬೇಕಾಗಿದೆ. ಸ್ವಾತಂತ್ರ್ಯವು ಕೇವಲ ನಮ್ಮ ಬ್ರಿಟಿಷರ ಆಡಳಿತದಿಂದ ಮುಕ್ತಿಯಾಗುವುದಷ್ಟೇ ಅಲ್ಲ, ಅದು ನಮ್ಮ ಎಲ್ಲ ಪೌರತ್ವ ಹಕ್ಕುಗಳು, ಸಮಾನತೆ, ಭ್ರಷ್ಟಾಚಾರದ ವಿರೋಧ ಮತ್ತು ಎಲ್ಲರಿಗೂ ನ್ಯಾಯ ದೊರಕಿಸಿಕೊಡುವಂತಹ ಹಕ್ಕನ್ನು ಹೊಂದಿರುವ ಸಮಾಜ ನಿರ್ಮಿಸುವುದು. ನಾವು ಈ ದೇಶದ ನಾಗರಿಕರೆಂದು ಎನಿಸಿಕೊಳ್ಳಲು ನಮ್ಮಲ್ಲಿರುವ ಪ್ರಾಮಾಣಿಕತೆ, ದೇಶಭಕ್ತಿ ಮತ್ತು ನೈತಿಕತೆಗಳನ್ನು ಅನುಸರಿಸುವುದು ಅಗತ್ಯ. ನಾವು ನಮ್ಮ ಜೀವನದಲ್ಲಿ ಎಲ್ಲ ಸಮಯದಲ್ಲೂ ನಮ್ಮ ದೇಶದ ಅಭಿವೃದ್ಧಿ, ಏಕತೆ ಮತ್ತು ಶಾಂತಿಯನ್ನು ಉಳಿಸುವಲ್ಲಿ ಯತ್ನಿಸಬೇಕು. ಇಪ್ಪತ್ತೊಂದನೇ ಈ ಶತಮಾನದ ಬೆಳವಣಿಗೆಗೆ ತಕ್ಕಂತೆ ನಾವು ಓದುವಿಕೆ, ತಂತ್ರಜ್ಞಾನ ಮತ್ತು ಸಂಸ್ಕೃತಿ ಬೆಳೆಸುವ ಮೂಲಕ ನಮ್ಮ ದೇಶವನ್ನು ಮುಂದುವರಿಸಬೇಕು. ನಮ್ಮ ಯುವಕರಿಗೆ ಪ್ರೇರಣೆ ನೀಡುವ ಮೂಲಕ ನಾವು ಹೊರಹೊಮ್ಮಬೇಕು. ಇನ್ನು ನಾವು ಈ ದಿನವನ್ನು ಸಂಭ್ರಮಿಸುವಾಗ ಸ್ಮರಣಾರ್ಥವಾಗಿ ನಮ್ಮ ಎಲ್ಲ ವೀರ ಯೋಧರನ್ನು ನೆನೆಯೋಣ. ಅವರು ನಮ್ಮ ಸ್ವಾತಂತ್ರ್ಯವನ್ನು ಕಾವಲು ಕಾಯುಗಾರರು. ನಾವು ನಮ್ಮ ಯೋಧರ.